ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿದ್ಯಾಕಾಶಿ ಧಾರವಾಡದಲ್ಲಿದ್ದೀನಿ. ಇವತ್ತು ಏನಪ್ಪ ಅಂತಂದ್ರೆ ನಮ್ಮ ಧಾರವಾಡ ಕೃಷಿ ಮೇಳ ಅನ್ನೋದೇನೆಂದ್ರೆ ರೈತರ ಒಂದು ಹಬ್ಬ, ರೈತರ ಒಂದು ಜಾತ್ರೆ. ಈ ಜಾತ್ರೆಯಲ್ಲಿ ನಾ ಇದ್ದೀನಿ. ಇವತ್ತು ಧಾರವಾಡ ಕೃಷಿ ಮೇಳವು ಒಂದು ವಿಶೇಷವಾಗಿ ರೈತರ ಬದುಕನ್ನೇ ಕಟ್ಟಿಕೊಡುವಂಥ ಒಂದು ಮೇಳ ಅಂತ ಹೇಳ್ಬೋದು, ಹಬ್ಬ ಅಂತ ಹೇಳ್ಬೋದು, ಜಾತ್ರೆ ಅಂತ ಹೇಳ್ಬೋದು. ಅದು ಇದು ಒಂದು ವಿದ್ಯಾ ಆ ಕೇಂದ್ರದ ಒಂದು ಸ್ಥಾನ ಹೌದು. ಆದರೆ ರೈತರಿಗೆ ಒಂದು ದಾರಿದೀಪದ ಕ್ಷೇತ್ರ ಅದು ಯಾವುದಂದ್ರೆ ಇವತ್ತು ಕೃಷಿ ಮೇಳ. ಈ ಕೃಷಿ ಮೇಳದಲ್ಲಿ ಇವತ್ತು ಏನೇನು ಒಳಗಡೆ ಅದಾವ ಅಂದ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಒಂದು ಕೃಷಿ ಮೇಳದಲ್ಲಿ ಯಾವ ಥರ ಸ್ಟಾಲ್ಗಳಿದಾವು, ಯಾವ ಥರ ಏನೇನು ಮಾಹಿತಿ ಸಿಗುತ್ತಾ, ಇದೆಲ್ಲ ಸಂಪೂರ್ಣ ಮಾಹಿತಿ ನೀವು ಇವತ್ತು ನೀಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಒಳಗಡೆ ಹೋಗೋಣ. ಸಾಕು ನೋಡಿ ಸ್ನೇಹಿತರೆ, ಇವತ್ತು ಕೃಷಿ ಮೇಳದಲ್ಲಿ ವಿಶೇಷವಾಗಿ ಕಂಡಂಥ ಕಂಡಂಥ ಎಮ್ಮೆಗಳು ಅಂತಂದ್ರೆ ನಾನು ಆ ಕಡೆಯಲ್ಲಿ ಹಸುಗಳನ್ನು ತೋರಿಸಿದೆ. ಅದೇ ರೀತಿ ಎಮ್ಮೆಗಳು ಮತ್ತು ಕೋಣಗಳನ್ನು ಇವತ್ತು ನೋಡ್ತಾ ಇರ್ಬೋದು. ಇವು ಏನಪ್ಪ ಅಂದ್ರೆ ಕೃಷಿ ವಿಷಯದ ತಳಿಗಳು, ಒಂದು ಬೇರೆ ಬೇರೆ ಒಂದು ತಳಿಗಳು ಇರ್ಬೋದು. ಜಾಫ್ರಿಬಾದ್ ಕೋಣ ಆಗಿರ್ಬೋದು, ಜಾಫ್ರಿಬಾದ್ ತಳಿ ಎಮ್ಮೆ ಆಗಿರ್ಬೋದು, ಅದು ಮತ್ತು ಅದು ಕೋಣ. ಹೀಗೆ ಅನೇಕ ನೋಡ್ರಿ ಎಷ್ಟು ದೊಡ್ಡದಾಗಿದೆ. ಒಂದು ಏನಂದ್ರೆ ಆನೆ ಗಾತ್ರದ ಎಮ್ಮೆಗಳು ಇವತ್ತು ಈ ಕೃಷಿ ಮೇಳದ ಪ್ರಮುಖ ಆಕರ್ಷಣೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಮುರ್ರಾ ತಳಿ ಮುರ್ರಾ ತಳಿ ನೋಡ್ಬೋದು. ಈ ಮುರ್ರಾ ತಳಿ ಕೂಡ ಅತಿ ದೊಡ್ಡ ಎಮ್ಮೆ. ಜಾಫ್ರಾಬಾದ್ ಹೆಂಗೆ ತಳಿ ಐತಿ ಅಷ್ಟೇ ಇದು ಅಷ್ಟೇ ಆಕರ್ಷಣೀಯವಾಗಿದೆ ಮತ್ತು ಅಷ್ಟೇ ಇದೆ. ಮತ್ತು ಹಾಲು ಕೊಡೋದ್ರಿಂದ ಹಿಡಿದು ಇದು ಒಂದು ಒಳ್ಳೆಯ ತಳಿ ಅಂತಲೇ ಹೇಳ್ಬೋದು. ಇದು ಧಾರವಾಡ ತಳಿ. ಇದು ಧಾರವಾಡ ತಳಿನೂ ಇದೆ ಅಂದರೆ ಧಾರವಾಡ ಭಾಗದ ಒಂದು ಮೂಲವಾದ ತಳಿ. ಅಲ್ಲಿ ಹೆಂಗೆ ಜಾಫ್ರಿ ಆಯಿತು, ಮುರ್ರಾ ಆಯಿತು, ಈ ಧಾರವಾಡ ತಳಿ ಆಯಿತು, ಹೀಗೆ ಸುಮಾರು ತಳಿಗಳು ಇವತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂದು ಇದು ಆಕರ್ಷಣೆಯಾಗಿ ಅಂತಂದ್ರೆ ಇಲ್ಲಿ ಏನು ಮಾಡೋದಂದ್ರೆ ಒಂದು ಮೂರು ದೇಶೀಯ ತಳಿ ಅಂದ್ರೆ ಶ್ರುತಿ ಅಂತಂತೇಳಿ ಆ ಶ್ರುತಿ ತಳಿಯನ್ನು ನಾವು ನೋಡ್ಬೋದು. ಹೀಗೆ ಇಲ್ಲಿ ಸುರ್ತಿ ತಳಿಯ ಕೋಣ ಆಗಿರ್ಬೋದು. ಆಮೇಲೆ ಇಲ್ಲೊಂದು ಎಮ್ಮೆಯನ್ನು ನಾವು ನೋಡ್ಬೋದು. ಇದರ ಮೇಲೆ ಚಿಕ್ಕಿದೆ. ಇದು ನೀಲಿ ರವಿ ಎಮ್ಮೆ ಅಂತಂತಂದು ವಿಶೇಷವಾಗಿ ನೀಲಿ ರವಿ ಎಮ್ಮೆ ಅಂತಂತನೇ ಹೇಳ್ತಾರೆ ಅವರು. ಇದು ನೋಡ್ರಿ ವಿಶೇಷವಾಗಿ ಐತಿ. ಮತ್ತು ಜೊತೆಗೆ ನೀಲಿ ರಾವಿ ತಳಿ ಅಂತಂತಂದ್ರೆ ನೋಡ್ರಿ ಅದು ಕಣ್ಣುಗಳು ಯಾವ ಥರ ಅದಾವೆ. ಹಿಂಗೆ ವಿಶೇಷ ತಳಿಗಳು ಇವತ್ತು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಪಶು ವಿಭಾಗದಿಂದ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟರಲ್ಲ, ಇವು ಒಂದಿಷ್ಟು ಭಾರಿ ಆಕರ್ಷಣೆಯ ಒಂದು ತಳಿಗಳಂತಂತನ ಹೇಳ್ಬೋದು ಇಲ್ಲಿ.
ಒಂದು ಅತ್ಯದ್ಭುತ ತಳಿಗಳನ್ನು ನಾವು ಇಲ್ಲಿ ನೋಡ್ಬೋದು. ಯಾಕಂದ್ರೆ ನಾವು ಇವುಗಳ ಸಾಕಾಣಿಕೆ ಆಗಿರ್ಬೋದು, ಇವುಗಳ ಆಹಾರ ಕೊಡೋದಾಗಿರ್ಬೋದು, ಇವುಗಳ ಸ್ವಚ್ಛತೆ ಆಗಿರ್ಬೋದು, ಇವೆಲ್ಲ ನೋಡಿದರೆ ಇವತ್ತು ಒಂದು ಅದ್ಭುತವಾದ ಒಂದು ಪ್ರದರ್ಶನಕ್ಕೆ ನಾವು ನೋಡ್ಬೋದು. ಮತ್ತು ಅಷ್ಟೇ ಇವತ್ತು ಈ ಮೇಳದಲ್ಲಿ ಆಕರ್ಷಣೀಯವಾಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮೇಳ ಒಂದು ಆಕರ್ಷಣೀಯ ಮೇಳ ಅಂತಂತಲೇ ಹೇಳ್ಬೋದು. ಅದು ಇದರಲ್ಲಿ ಪಶುಗಳದು ಸ್ಪೆಷಲಾಗಿ ಇರ್ಬೋದು. ಪಶುಗಳ ಸ್ಪೆಷಲ್ಲಾಗಿ ನಾವು ನೋಡ್ತಾ ಇದ್ದೀವಿ. ಇದು ನಾವು ಅಲ್ಲಿ ಹಸುಗಳನ್ನ ನೋಡ್ಕೊಂಬಂದ್ವಿ, ಇಲ್ಲಿ ಎಮ್ಮೆಯನ್ನು ನೋಡ್ತಾ ಇದ್ವಿ. ಅವು ಒಂದು ದೈತ್ಯಾಕಾರದ ಎಮ್ಮೆಗಳು, ಜಾಫ್ರಿ ಆಗ್ಬೋದು, ಮುರ್ರಾ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಆಮೇಲೆ ಸುಮಾರು ಜಾಫ್ರಿ ಅಂಕಾರ ದೈತ್ಯವಾದ ಎಮ್ಮೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತಂತಂದು ದೈತ್ಯವಾದ. ಅದಕ್ಕೆ ಮ್ಯಾಟನ್ನು ಅಳವಡಿಸ್ಯಾರ, ಮ್ಯಾಟಿನ ಮೇಲೆ ಮನುಷ್ಯರ. ಇದು ಅತ್ಯದ್ಭುತ ಅಂತ ಹೇಳ್ಬೋದು.
ತಾರ್ಪರ್ಕರ್.
ತಾಡ್ಪರ್ಕರ್
ತಾರ್ಪರ್ಕರ್ ರೀ.
ತಾರ್ಪರ್ಕರ್ ರೀ. ಇದು ಏನು ರೀ ಭಾಳಷ್ಟು ಮೇವು ಊಟ ಮಾಡೋದು ಜಾಸ್ತಿ ಏನ್ರಿ?
ಹಾಂ, ಮೇವು, ಗೊಂಜಾಳ, ಜೋಳ.
ಗೊಂಜಾಳ ರೀ. ಹ್ಞೂ ರೀ.
ಹೇ
ಇದಕ್ಕೆ ಊಟ ಏನು ಕೊಡ್ತೀರಣ್ಣ? ಮೇವು?
ಮೇವು ಹಿಂಡಿ ರೀ.
ಹ್ಞೂ ರೀ.
ಬೆಳಿಗ್ಗೆ ಸಂಜೆಗೆ, ಬೆಳಿಗ್ಗೆ ಐದು ಕೆ ಜಿ ರೀ, ಸಂಜೆಗೆ ಐದು ಕೆ ಜಿ ರೀ.
ಹ್ಞೂ ಹಾಂ ಹಾಂ ಹಾಂ. ಇದು ರೀ ನೆಕ್ಸ್ಟ್ ತಳಿ
ಇದು ಹಳ್ಳಿ ಕಿಲಾರಿ ರೀ, ಕಿಲಾರಿ.
ಕಿಲಾರಿ ರೀ. ಹ್ಞೂ, ಕಿಲಾರಿ. ಇದು ಹೆಂಗೆ ರೀ?
ಯಾವ್ದು ರೀ?
ಇದು ರೈತರಿಗೆ ಯಾವ ಥರ ಇದಾಗತ್ತೆ ರೀ? ಇದು ಹೆಂಗೆ ಊಟ ಹೆಂಗೆ ಮೇಯ್ತೈತಿ?
ಇವು ಚಲೋ ಹೊರಗೊಳ್ರಿ, ಆದ್ರೆ ಉಡುದು ಗಳ್ಯದಾಗದು ಚಲೋ ಆಗ್ತಾವೆ.
ಹ್ಞೂ, ಗಳದಾಕತ್ತಲ್ಲ ಎತ್ತಿಗೆ ಮನೆ ಅಂದ್ರೆ ರೈತನ ಒಂದಿನ ಅಂದ್ರೆ ಮಿತ್ರ ಇದು ಇದಾರೆ ಹೆಂಗಂದ್ರೆ.
ಹಾಂ ರೀ, ಚಲೋ.
ಇದು ಎಷ್ಟೇ ಕಷ್ಟ ಬಂದ್ರೆ ಇದು ಎಳಿತೈತಿ ರೀ ಅಲ್ರಿ?
ಹಾಂ ರೀ,
ಇದೆಂಥ ಇದು ಬಂದ್ರೂ ಜಗ್ಗತ್ತೆ.
ಜಗ್ತೈತೆ ರೀ.
ನೆಕ್ಸ್ಟ್ ಏನು ಕಿಲಾರಿ ಐತ್ರಿ,
ಹಾಂ, ಕಿಲಾರಿ ಇವು ಇವ ರೀ ಇವು.
ಪ್ಯೂರ್ ಕಿಲಾರ್ ರೀ,
ಇವು ಹಳ್ಳಿಕರ ಇಲ್ಲಿ ಅದಾವ.
ಹಳ್ಳಿಕಾರ್ ರೀ.
ಹಾಂ ರೀ,
ಅವ್ರಿ
ಹಳ್ಳಿಕರ ರೀ.
ಹಳ್ಳಿಕಾರ್ ರೀ. ಒಟ್ಟು ಎಷ್ಟು ತಳಿ ಅದಾವ ರೀ ಸದ್ಯ?
ಯಾವ ಇವು ರೀ? ಮೂರು ತಳಿ ಅದಾವ ರೀ.
ಹಾಂ, ಮೂರು ತಳಿ ರೀ.
ಬೆಳವಣಿಗೆ ಮ್ಯಾಗ ರೀ ಅದ. ಏ ಈ ಟೈಮಿಗೆ ಏನಾಕೈತಿ?